ನಮಸ್ಕಾರ ಸರ್, ಪುಸ್ತಕ ಸಂತೆ ಒಮ್ಮೆ ಓಡಾಡ್ಕೊಂಡು ಬಂದ್ರಿ ನೀವು, ಹೇಗನ್ನಿಸ್ತದೆ ಸರ್?
ನಮಸ್ಕಾರ. ಹಾಂ, ಬಹುಶಃ ಒಂದು ಎಂಟತ್ತು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ಆ ಸಂದರ್ಭದಲ್ಲಿ ಬಹುಶಃ ಇಷ್ಟು ಪುಸ್ತಕ ಸ್ಟಾಲ್ಗಳನ್ನು ಬೆಂಗಳೂರು ನೋಡಿದ್ದು. ಅದಾದ ನಂತರ ಇಷ್ಟು ಪುಸ್ತಕಗಳ ಪ್ರಕಾಶಕರು, ಪುಸ್ತಕ ಮಾರಾಟಗಾರರು ಬೆಂಗಳೂರಿನಲ್ಲಿ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಸೇರಿ ಇಷ್ಟು ಪುಸ್ ಪುಸ್ತಕ ಮಾರಾಟ ಮಾಡ್ತಿರುವಂತಹದ್ದು ಇಂತಹದ್ದು ಇದು ಮೊದಲ ಸಲ. ಅದಾದ ನಂತರ ನನಗನ್ನಿಸಿದಾಗೆ ಬಹಳ ಚೆನ್ನಾಗಿದೆ. ತುಂಬ ವಿಶಾಲವಾದ ಪಾರ್ಕು ಈ ಸ್ವಾಭಿಮಾನ ಉದ್ಯಾನವನ ಎಚ್ ಎಸ್ ಆರ್ ಲೇಔಟಲ್ಲಿ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ನಿನ್ನೆ ರಾಜ್ಯದ ಮುಖ್ಯಮಂತ್ರಿನೂ ಬಂದು ಉದ್ಘಾಟನೆ ಮಾಡಿದ್ದಾರೆ. ಬಹಳ ಜನ ಬರ್ತಾ ಇದ್ದಾರೆ. ನನ್ನ ತುಂಬ ಆತ್ಮೀಯರು ಅನೇಕ ಜನ ಇವತ್ತು ಇಲ್ಲಿ ಸಿಕ್ಕಿದ್ರು. ಪುಸ್ತಕ ಸಂತೆ ವೀರಲೋಕ ಬುಕ್ಸ್ನ ವೀರಕಪುತ್ರ ಶ್ರೀನಿವಾಸ ಅವರ ಒಂದು ಕಲ್ಪನೆಯಲ್ಲಿ ಮೂಡಿಬಂದಿರುವಂಥ ಒಂದು ಬಹಳ ಒಂದು ಮಹತ್ವಾಕಾಂಕ್ಷಿ ಆದ ಆಗಿ ಹೊರಹೊಮ್ಮದಂತಹ ಒಂದು ಕಾರ್ಯಕ್ರಮ ಇದು. ಹೆಚ್ಚೆಚ್ಚು ಜನ, ವಿಶೇಷವಾಗಿ ಕನ್ನಡಿಗರು ಇವತ್ತು ಕನ್ನಡವನ್ನು, ಕನ್ನಡದ ಮೂಲಕ ಜ್ಞಾನವನ್ನು ಪಡೆಯುವಂಥದ್ದು, ಕನ್ನಡದ ಮೂಲಕ ಚಿಂತನೆಯನ್ನು ಹೇಳುವಂತಹ ಕೆಲಸ ಜಾಸ್ತಿ ಆದರೆ ಮಾತ್ರ ಕನ್ನಡ ಇನ್ನೂ ಸಶಕ್ತ ಭಾಷೆಯಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಇವಾಗಿರುವಂಥ ಸವಾಲುಗಳ ಮಧ್ಯೆ. ಹಾಗಾಗಿ ಕನ್ನಡ ಪುಸ್ತಕಗಳ ಮಾರಾಟವನ್ನು ಪ್ರೋತ್ಸಾಹಿಸುವಂತಹ ಮತ್ತು ಬರಹಗಾರರಿಗೆ ವಿಶೇಷವಾಗಿ ಯಾವುದೇ ಭಾಷೆಯ, ಈಗ ಕನ್ನಡದ ಆಸ್ತಿ ಅಂದರೆ ಕನ್ನಡ ಪಸರಿಸಿದ್ದು ಅಥವಾ ಕನ್ನಡ ಆಳವಾಗಿ ಬೇರೂರಿದ್ದು ಯಾರ ಕಾರಣದಿಂದಾಗಿ ಅಂತ ನಾವು ಇತಿಹಾಸದಲ್ಲಿ ನೋಡಿದಾಗ ಪಂಪ, ರನ್ನ, ಬಸವಣ್ಣನವರ ಜೊತೆಗೆ ಉಳಿದಂತಹ ನೂರಾರು ಶರಣರು ಸೃಷ್ಟಿ ಮಾಡಿದಂತಹ ಸಾಹಿತ್ಯ, ಕುಮಾರವ್ಯಾಸ, ಈ ಕಳೆದ ಎರಡು ಮೂರು ಶತಮಾನ, ಕಳೆದ ಒಂದೆರಡು ಶತಮಾನಗಳಲ್ಲಿ ಕುವೆಂಪು ಆದಿಯಾಗಿ, ಬೇಂದ್ರೆಯವರ ಆದಿಯಾಗಿ ಈ ತರಹದವರೆಲ್ಲ ವಿಶಿಷ್ಟವಾದ ಸೃಜನಶೀಲವಾದಂತಹ ಸಾರ್ವತ್ರಿಕ ಮೌಲ್ಯಗಳಿರುವಂತಹ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ರಿಂದ ಅದನ್ನು ಓದ್ತಾ ಅದನ್ನು ಓದ್ತಾ ಅಭಿಪ್ರಾಯಗಳನ್ನು ರೂಪಿಸ್ಕೊಳ್ತಾ ತಮ್ಮ ಭಾಷೆಯನ್ನು ಅಂದರೆ ಬೇರೆ ಬೇರೆ ವಿಚಾರಗಳನ್ನು ಬರೆಯೋದಕ್ಕೆ ಹೋದಂತಹ ಸಾಹಿತಿಗಳಿಂದಾಗಿ ಕನ್ನಡ ಅದು ವಿಸ್ತರಿಸ್ತಾ ಹೋಗುತ್ತೆ. ಹಾಗಾಗಿ ಹೆಚ್ಚು ಜನ ಇವತ್ತಿನ ಸಂದರ್ಭದಲ್ಲಿ ಬರೆಯುವಂಥದ್ದಾಗಬೇಕು, ಜ್ಞಾನ ಸೃಷ್ಟಿಗೆ ಮುಂದಾಗಬೇಕು, ಒಳನೋಟಗಳನ್ನು ಕೊಡಬೇಕು ಇರುವಂತಹ ಸಮಸ್ಯೆಗಳಿಗೆ, ವಿಚಾರಗಳಿಗೆ. ಹಾಗಾಗಿ ಅಂಥದ್ದಾಗಬೇಕು ಅಂದರೆ ತಾವು ಬರೆದ ಸಮಯ, ಯಾಕಂದರೆ ಒಂದು ಪುಸ್ತಕ ಮಾಡಬೇಕು ಅಂದರೆ ಈಗ ನಾನು ನನ್ನ ಸಹಜ ಜೀವನ ಪುಸ್ತಕನೂ ಸಹ ಇವತ್ತು ಬಿಡುಗಡೆ ಆಗ್ತಾ ಇದೆ. ನಾನು ಹತ್ತಾರು ದಿನಗಳ ಕಾಲ ಈ ಪುಸ್ತಕ ಬರೆಯೋದಕ್ಕೆ ಕಲ್ ಕೆಲಸ ಮಾಡಿದ್ದೀನಿ. ಯಾಕಂದರೆ ಇದು ಕಂಪ್ಯೂಟ್ರಲ್ಲಿ ಬರೀಬೇಕು, ಕೈಯಲ್ಲಿ ಬರೆದಷ್ಟು ಸುಲಭ ಅಲ್ಲ, ರಿಸರ್ಚ್ ಮಾಡಬೇಕು, ಸಣ್ಣ ಪುಟ್ಟ ರಿಸರ್ಚ್ ಅಲ್ಲ. ನಾನಂತೂ ಇದನ್ನು ಬರೆಯೋದಕ್ಕೆ ಭಾಳ ದೊಡ್ಡ ದೊಡ್ಡ ಪುಸ್ತಕಗಳನ್ನ, ಹಲವಾರು ಪುಸ್ತಕಗಳನ್ನ ನನ್ನ ಹತ್ತಾರು ವರ್ಷಗಳ ಜೀವನವನ್ನು ಆ್ಯಕ್ಚುಲಿ ಅನುಭವವನ್ನು ಕೇವಲ ನಾಲ್ಕೈದು ಪುಟದಲ್ಲಿ ಬರೆಯುವಂಥದ್ದಕ್ಕೆ ನನ್ನ ಹತ್ತಾರು ವರ್ಷದ ಅನುಭವವನ್ನು ಅಷ್ಟರಲ್ಲಿ ದಾಖಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಾಕಷ್ಟು ಸಮಯ ಆಗುತ್ತೆ. ಅಷ್ಟೆಲ್ಲ ಆದ್ರೂ ಒಂದು ನೂರು ಕಾಪಿ ಹೋಗಲ್ಲ, ಇನ್ನೂರು ಕಾಪಿ ಹೋಗಲ್ಲ ಅಂದರೆ ಎಷ್ಟೋ ಜನ ಇವತ್ತು ಕನ್ನಡ ಪುಸ್ತಕ ಪ ಬುಕ್ ಪಬ್ಲಿಷ್ ಮಾಡ್ತಿರುವಂಥವ್ರು ಐವತ್ತು ಸಾವಿರ ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಬುಕ್ ಪಬ್ಲಿಷ್ ಮಾಡ್ತಾರೆ. ಆದರೆ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಷ್ಟು ಪುಸ್ತಕಗಳು ಹೋಗೋದಿಲ್ಲ. ಹಾಗಾಗಿ ಇದೊಂದು ದೊಡ್ಡ ಮಾರುಕಟ್ಟೆಯ ಕೊರತೆ ಇದೆ. ಓದುಗರ ಕೊರತೆ ಇಲ್ಲ, ಮಾರುಕಟ್ಟೆಯ ಕೊರತೆ ಇದೆ. ಸರಿಯಾಗಿ ಓದುವಂಥವರಿಗೆ ಪುಸ್ತಕ ತಲುಪಿಸುವಂತಹದ್ದು ಈ ತರಹದ್ದೆಲ್ಲ. ಹಾಗಾಗಿ ಇವರು ವಿಶೇಷವಾಗಿ ವೀರಕಪುತ್ರ ಶ್ರೀನಿವಾಸು ವಿನೂತನವಾಗಿ ಕೆಲವೊಂದು ಪ್ರಯತ್ನಗಳನ್ನ ಮಾಡ್ತಾ ಬರ್ತಿದ್ದಾರೆ ಕಳೆದ ಎರಡು ವರ್ಷಗಳಲ್ಲಿ. ಅವರು ಅವರದೇ ಒಂದು ಬಿ ಬಿ ಸಿ ಅಂತ ಒಂದು ಹೋಟೆಲ್ ಕಮ್ ಅದು ಸ್ಯಾಂಡ್ವಿಚ್ಚು ಇವೆಲ್ಲ ಮಾರ್ ಬರ್ಗರ್ ಮಾರುವಂತಹ ಇದರಲ್ಲಿ ಅಲ್ಲೇನೋ ಒಂದು ಬುಕ್ ಸ್ಟಾಲ್ ಇಟ್ಟು ಬೇರೆ ಬೇರೆ ಕಡೆ ಮಾಡ್ತಾ ಅವರು ಇಷ್ಟೊತ್ತು ಕಳೆದ ಎರಡು ವರ್ಷದಲ್ಲೇ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಬುಕ್ಸು ಪಬ್ಲಿಷ್ ಮಾಡಿದ್ದಾರೆ. ಆಮೇಲೆ ಇದನ್ನು ನಿಜಕ್ಕೂ ನಾವು ಜನರಿಗೆ ತಲುಪಿಸಬೇಕು ಅಂದರೆ ಯಾವೆಲ್ಲ ವಿನೂತನವಾಗಿ ನಾವು ಯೋಜನೆಗಳನ್ನು ಹಾಕ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಇದು ಬಹುಶಃ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಸಣ್ಣ ಪುಟ್ಟದಾಗಿ ಇದು ಮಾಡುವಂಥದ್ದಲ್ಲ. ಇವತ್ತಿಲ್ಲಿ ಪುಸ್ತಕ ಸಂತೆಯಲ್ಲಿ ನಾನು ಮೊನ್ನೆ ಬಂದು ನೋಡ್ಕೊಂಡು ಹೋದೆ. ಇಲ್ಲಿ ಆರೋಗ್ಯ ಸಂತೆ ಅಂತ ಮಾಡಿದ್ದಾರೆ, ಜೊತೆಗೆ ಏನು ಫುಡ್ಡು ಆಹಾರ ಸಂತೆ ಅಂತ, ಜೊತೆಗೆ ಸಂಗೀತ ಇವೆಲ್ಲ ಇರುವಂತಹದ್ದು. ಈ ತರಹದ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ವಿಶೇಷವಾಗಿ ಸಂಗೀತ, ನೃತ್ಯ ಈ ತರಹದ್ದೆಲ್ಲ ಒಂದು ಕಡೆ ತರುವಂತಹ ಒಂದು ಆಹ್ಲಾದಕರ ವಾತಾವರಣ ನಿರ್ಮಾಣ ಮಾಡುವಂತಹದ್ದು ಬಹಳ ದೊಡ್ಡ ಪ್ರಯತ್ನ. ಹಾಗಾಗಿ ನಾನು ಬೆಂಗಳೂರಿನ ಜನತೆ ಇಂತಹ ಅವಕಾಶಗಳನ್ನು ಕಳ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಈ ತರಹದನ್ನು ಬೇರೆ ಕಡೆ ಆಯೋಜನೆ ಮಾಡಿದಾಗಲೂ ಸಹ ದಯವಿಟ್ಟು ಬಂದು ಭಾಗವಹಿಸಿ, ಕುಟುಂಬದ ಕುಟುಂಬದವರೊಂದಿಗೆ ಬನ್ನಿ, ಮಕ್ಕಳ ಜೊತೆಗೆ ಬನ್ನಿ. ವಿಶೇಷವಾಗಿ ಮಕ್ಕಳು, ಚಿಕ್ಕ ಮಕ್ಕಳು ಇರುವಂಥವ್ರು ಮಕ್ಕಳ ಜೊತೆಗೆ ಬನ್ನಿ. ಪುಸ್ತಕಗಳನ್ನು ನೋಡೋದ್ರ ಮೂಲಕವೇ ಮಕ್ಕಳಿಗೆ ಪುಸ್ತಕದಲ್ಲಿ ಒಂದು ಮೌಲ್ಯ ಇದೆ, ಅದರಲ್ಲಿ ಅದು ಒಂದು ಬಹಳ ಮುಖ್ಯವಾದಂತಹ ಭಾಗ ನಮ್ಮದು. ಪುಸ್ತಕವನ್ನು ಓದೋದು ಸಹ ಒಂದು ರೀತಿಯಲ್ಲಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ ಮತ್ತು ಅದು ಬಹಳ ಮುಖ್ಯವಾದಂತಹ ನಾವು ಗೌರವಿಸಬೇಕಾದಂಥ ವಿಚಾರ ಅಂತ ಮಕ್ಕಳಿಗೆ ಪರೋಕ್ಷವಾಗಿ ಗೊತ್ತಾಗ್ತಾ ಹೋಗುತ್ತೆ. ಆಗ ಅವರು ಹೆಚ್ಚೆಚ್ಚು ಪುಸ್ತಕಗಳನ್ನ ಓದ್ತಾರೆ. ಆ ಮೂಲಕ ತಮ್ಮ ಅಕಾಡೆಮಿಕ್ ಏನಿರುತ್ತೆ ಆ ಪುಸ್ತಕಗಳನ್ನು ಚೆನ್ನಾಗಿ ಓದುವಂತಹ ಒಂದು ಹಂತಕ್ಕೆ ಬೆಳೀತಾ ಹೋಗ್ತಾರೆ. ಹಾಗಾಗಿ ಕುಟುಂಬದೊಂದಿಗೆ ಬನ್ನಿ, ಒಂದಷ್ಟು ಪುಸ್ತಕಗಳನ್ನ ತಗೊಳ್ಳಿ, ಮಕ್ಕಳ ಜೊತೆಗೆ ನಿಮ್ಮ ಮನೆಯವ್ರ ಜೊತೆಗೆ ಕೂತ್ಕೊಂಡು ಓದಿ. ಇದೆಲ್ಲ ನಾನು ಆ ವಿಚಾರಗಳನ್ನು ಇದರಲ್ಲಿ ಬರೆದಿದ್ದೀನಿ. ಸಹಜ ಜೀವನದಲ್ಲಿ ಮಕ್ಕಳ ಜೊತೆಗೆ ನೀವು ಓದಿ, ಮಕ್ಕಳ ಜೊತೆ ವಿಚಾರಗಳನ್ನ ಹಂಚ್ಕೊಳ್ಳಿ ಅಂತಲೂ ಸಹ ಇದರಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಹೇಳಿದ್ದೀನಿ. ಸೊ ಆ ರೀತಿಯಲ್ಲಿ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನೂ ಸಹ ಸಾರ್ವಜನಿಕರಲ್ಲಿ, ಕನ್ನಡಿಗರಲ್ಲಿ, ಬೆಂಗಳೂರಿನ ಕನ್ನಡಿಗರಲ್ಲಿ ಕೇಳ್ಕೊಳ್ತೀನಿ.
ಸರ್, ಈಗ ನೀವಾಗಲೇ ಈಗಾಗಲೇ ಹೇಳಿದ್ರೆ ನೀವು ಕೂಡ ಬರಹಗಾರರು, ಹಾಗೆ ನಿಮ್ಮ ಹೊಸ ಪುಸ್ತಕಕ್ಕೆ ಒಂದಷ್ಟು ಪುಸ್ತಕಗಳನ್ನು ಓದಿ ಅಧ್ಯಯನ ಮಾಡಬೇಕಾಯ್ತು ಅಂತ. ನಿಮ್ಮ ಒಂದು ಪುಸ್ತಕದ ಒಂದು ಈ ಓದಿನ ಪಯಣದಲ್ಲಿ ನಿಮ್ಮ ಮೇಲೆ ವಿಶೇಷವಾಗಿ ಪ್ರಭಾವ ಬೀರುವಂಥ ಒಂದು ಲೇಖಕರು ಅಥವಾ ಒಂದು ಪುಸ್ತಕ ಯಾವುದು ಅಂತ?
ಒಬ್ಬರು ಇಬ್ಬರು ಅಂತಿಲ್ಲ, ನನಗೆ ಹತ್ತಾರು ಜನ. ಆದರೆ ಇಬ್ಬರು ವ್ಯಕ್ತಿಗಳನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಬೇಕು. ಒಂದು ಮಹಾತ್ಮ ಗಾಂಧೀಜಿ, ಇನ್ನೊಂದು ನಮ್ಮ ಕನ್ನಡಿಗರ ಕುಲನಾಯಕರಲ್ಲಿ ಒಬ್ಬರು ಅಂತ ನಾನು ಭಾವಿಸುವಂತಹ ಕುವೆಂಪು. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ನಾನು ಅದು ಒಟ್ಟಾರೆ ಕನ್ನಡ ಇದರಲ್ಲಿ ಕುವೆಂಪು ಮತ್ತು ಬಸವಣ್ಣ ಇವರು ನನ್ನ ಮೇಲೆ ಬೀರಿರುವಂತಹ ಪ್ರಭಾವ ಬಹಳ ದಟ್ಟವಾದದ್ದು, ಅದು ಆತ್ಮದ ಒಳಗಡೆ ಇರುವಂತಹದ್ದು. ಆಮೇಲೆ ನನ್ನ ಪ್ರಕಾರ ನಾನು ಅಷ್ಟೇ ಅಲ್ಲ, ನಾನೊಬ್ಬ ಓದುಗ ಕಮ್ ಸಾಹಿತಿನೂ ಹೌದು, ಆದರೆ ಪ್ರಕಾಂಡ ಪಂಡಿತರು ಕನ್ನಡದಲ್ಲಿ ಇದ್ದಾರೆ. ಎಲ್ಲರ ಬಹುತೇಕ ಎಲ್ಲರ ಅಭಿಪ್ರಾಯ ಏನು ಅಂದರೆ, ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಕನ್ನಡದ ಸರ್ವಶ್ರೇಷ್ಠ ಕಾದಂಬರಿ. ಇಲ್ಲಿಯ ತನಕ ಬಂದಿರುವಂಥ ಕಾದಂಬರಿಗಳಲ್ಲೇ, ಕನ್ನಡದ ಕಾದಂಬರಿಗಳಲ್ಲಿ ನೀವು ಪಟ್ಟಿ ಮಾಡಿದಾಗ ನಂಬರ್ ಒನ್ ಸ್ಥಾನದಲ್ಲಿ ನಿಲ್ಲುವಂತಹದ್ದು ಮಲೆಗಳಲ್ಲಿ ಮದುಮಗಳು. ಅದೇ ರೀತಿಯಲ್ಲೇ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಬಹಳ ಅದ್ಭುತವಾದ ಕಾವ್ಯ. ನಾನು ಆ ಕಾವ್ಯವನ್ನು ಓದಿಲ್ಲ, ಅದರ ಗದ್ಯ ರೂಪವನ್ನು ಓದಿದ್ದೀನಿ. ಯಾಕಂದರೆ ನನಗೆ ಆ ಕಾವ್ಯ ಓದೋದಕ್ಕೆ ಬೇಕಾದಂತಹ ಭಾಷಾ ಇದ ಪ್ರೌಢಿಮೆ ಆಗಲಿ ಅಥವಾ ಆ ಆ ತಾಳ್ಮೆ, ಯಾಕಂದರೆ ಕಾವ್ಯವನ್ನು ಓದೋದಕ್ಕೆ ಅದರದ್ದೊಂದು ಮನಸ್ಥಿತಿ ಬೇಕು. ನನಗೆ ಅದನ್ನು, ಯಾಕಂದರೆ ಅವರು ಸಮಾಸಗಳಿರುತ್ತೆ, ವಿ ಪದಗಳನ್ನು ವಿಂಗಡಣೆ ಮಾಡ್ಕೊಳ್ಬೇಕು, ಇವೆಲ್ಲ ಸ್ವಲ್ಪ ಕಷ್ಟವಾದ ಕಾರಣಕ್ಕಾಗಿ ನಾನು ಕಾವ್ಯವನ್ನು ಓದಿಲ್ಲ. ಆದರೆ ಆ ಕಾವ್ಯದ ಗದ್ಯಾನುವಾದವನ್ನು ಓದಿದ್ದೀನಿ. ಅದರಲ್ಲಿ ಅವ್ರು ಕಟ್ಕೊಡುವಂತಹ ದರ್ಶನ ಇದೆಯಲ್ವ, ಅದಕ್ಕೆ ಅದೇ ಕಾರಣದಿಂದಾಗಿಯೇ ಭಾರತದ ಎರಡನೇ ಅಥವಾ ಮೂರನೇ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಶ್ರೀರಾಮಾಯಣ ದರ್ಶನಂಗೆ. ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಶ್ರೀರಾಮಾಯಣ ದರ್ಶನಂಗೆ. ಹಾಗಾಗಿ ಕುವೆಂಪು ಬಹಳ ದೊಡ್ಡ ದಾರ್ಶನಿಕ ಕವಿ. ಹಾಗಾಗಿ ಕನ್ನಡದ ಮಟ್ಟಿಗೆ ಹೇಳೋದಾದರೆ ನನ್ನ ಮೇಲೆ ಅತಿ ಹೆಚ್ಚು ಪ್ರಭಾವ ಕೇವಲ ಸಾಹಿತ್ಯದೊಂದೇ ಅಷ್ಟೇ ಅಲ್ಲ, ವಿಚಾರಗಳಿಂದಾಗಿ. ಅವರ ವಿಚಾರಕ್ರಾಂತಿಗೆ ಆಹ್ವಾನ ಭಾಷಣಕ್ಕೆ ಮತ್ತು ಲೇಖನಕ್ಕೆ ಈಗ ಐವತ್ತು ವರ್ಷ. ಸೊ ಎಪ್ಪತ್ನಾಲ್ಕರಲ್ಲಿ ಅವರು ಕೊಟ್ಟಂತಹ ಕರೆ ಕನ್ನಡದ ಮುಂದಿನ ತಲೆಮಾರುಗಳ ಮೇಲೆ ಭಾಳ ದಟ್ಟವಾದಂತಹ ಪ್ರಭಾವವನ್ನು ಬೀರಿತು ಹಲವಾರು ಕಾರಣಗಳಿಂದಾಗಿ. ಸೊ ಹಾಗಾಗಿ ನಾನು ಕನ್ನಡದ ನನ್ನ ಸಾರ್ವಕಾಲಿಕ ಪ್ರಿಯ ಲೇಖಕರಲ್ಲಿ ಕುವೆಂಪು ಮೊದಲ ಸಾಲಿನಲ್ಲಿರ್ತಾರೆ. ಹಾಗಂದರೆ ಆದರೆ ಅಷ್ಟೇ ಅಲ್ಲ, ಇನ್ನೂ ಹತ್ತಾರು ಜನ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನೀವು ಕೇಳಿದ್ದಕ್ಕೆ ಕುವೆಂಪು. ಮತ್ತು ಒಟ್ಟಾರೆಯಾಗಿ ವ್ಯಕ್ತಿತ್ವದ ವಿಚಾರಗಳಲ್ಲಿ ಇನ್ನೊಂದು ಮಹಾತ್ಮ ಗಾಂಧೀಜಿನೂ ಭಾಳ ದೊಡ್ಡ ಲೇಖಕ. ಅವರು ಬರೆದಿರೋದು ಮಾತಾಡಿರೋದು ಇವತ್ತಿಗೂ ದೊಡ್ಡ ದೊಡ್ಡ ಭಂಡಾರಗಳು ಅವು. ಸೊ ಹಾಗಾಗಿ ಮಹಾತ್ಮ ಗಾಂಧೀಜಿ ಮತ್ತು ಕುವೆಂಪು, ಲೇಖಕರಾಗಿ ಕುವೆಂಪು ಜೊತೆಗೆ ಬಸವಣ್ಣ. ಈಗ ನಾನು ಒಟ್ಟಾರೆ ಕನ್ನಡದ ವಿಚಾರ ಕೇಳೋದಾದರೆ ಬಸವಣ್ಣ ಮತ್ತು ಕುವೆಂಪು. ಆದರೆ ಇತ್ತೀಚಿನ ಲೇಖಕರಲ್ಲಿ ಅಂದಾಗ ಕುವೆಂಪು. ಒಟ್ಟಾರೆಯಾಗಿ ಕನ್ನಡದ ಇಡೀ ಕನ್ನಡ ಮತ್ತು ಕರ್ನಾಟಕವನ್ನು ಕಟ್ಟಿದಂಥವರಲ್ಲಿ ಈ ಇಬ್ಬರು ಮಹನೀಯರ ಪಾತ್ರ ಭಾಳ ದೊಡ್ಡದು ಅಂತ ನನ್ನ ಭಾವನೆ.
ಸರ್, ಹಾಗೆ ನೀವು ಇತ್ತೀಚೆಗೆ ಓದಿದ್ದು ಯಾವ್ದಾದ್ರು ಒಂದು ಇಷ್ಟವಾದ ಕೃತಿ ಯಾವ್ದಾದ್ರು?
ಹಲವಾರಿದೆ. ಇತ್ತೀಚೆಗೆ ಹೊಸ ಲೇಖಕರು ಬರೆದಿರುವಂಥ ಪುಸ್ತಕಗಳ ಬಗ್ಗೆ ನನಗೆ ತುಂಬ ನಿರಾಶೆ ಇದೆ. ಮಹತ್ವಾಕಾಂಕ್ಷೆನೇ ಇಲ್ಲದಂತಹ ಮೀಡಿಯೋಕರ್ ಅಂತ ಹೇಳ್ತಾರಲ್ವ, ಆ ತರಹದ ಬರಹಗಳು ಜಾಸ್ತಿ ಇದೆ. ನಾನೊಂದು ಎರಡು ಮೂರು ಪುಸ್ತಕ ಓದಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದ್ರೂ ಈಗ ವಿಶೇಷವಾಗಿ ಯುವಕರು ಗಮನಿಸಬೇಕಾಗಿರೋದು ನನ್ನ ಪ್ರಕಾರ ಇಬ್ಬರು ಲೇಖಕರು ತಮ್ಮ ಯೌವನದಲ್ಲಿ ಇಪ್ಪತ್ತೈದು ವರ್ಷದ ಆಸುಪಾಸಿನಲ್ಲಿ ಓದ್ ಬರೆದಂತಹ ಎರಡು ಕೃತಿಗಳನ್ನು. ಯಾಕಂದರೆ ಇವಾಗ ಬರೀತಿರುವಂತಹ ಜನರಿಗೆ ಅವ್ರಿಗಿದ್ದಂತಹ ಹಿಂದಿನವ್ರಿಗಿದ್ದಷ್ಟು ಸವಾಲುಗಳಿಲ್ಲ. ಗಿರೀಶ್ ಕಾರ್ನಾಡ್ ಅವರು ಬರೆದಂತಹ ತಲೆದಂಡ ಅನಿಸುತ್ತೆ ಮೊದಲ ನಾಟಕ ಅದು, ಜೊತೆಗೆ ಅನಂತಮೂರ್ತಿಯವರ ಸಂಸ್ಕಾರ, ಅವೆಲ್ಲ ಇಪ್ಪತ್ತೈದು ಮೂವತ್ತು ವರ್ಷ ಆಸುಪಾಸಿನಲ್ಲಿ ಬರೆದಿರುವಂತಹದ್ದು. ಸಣ್ಣ ಪುಸ್ತಕಗಳೇ ಅಥವಾ ನಾಟಕ ಮತ್ತು ಅದೊಂದು ಕಾದಂಬರಿ. ಆದರೆ ಆ ಸಮಯದಲ್ಲಿ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರ ಅವರು ಕಂಡಂತಹ ಒಂದು ಏನು ದರ್ಶನಗಳಾಗಲಿ, ಆ ಮಹತ್ವಾಕಾಂಕ್ಷೆಗಳಾಗಲಿ, ಆ ಒಂದು ಧೈರ್ಯ, ಅಂತಹ ಒಂದು ಸಬ್ಜೆಕ್ಟ್ನ ತೆಗೆದುಕೊಂಡು ಅದನ್ನು ಅವರು ಬರೆದ ರೀತಿ ಇರಲಿ, ಅದು ಅದು ಈಗಿನ ಕಾಲದ ಯುವ ಬರಹಗಾರರಿಗೆ ಮಾರ್ಗದರ್ಶಿ ಆಗಬೇಕು. ಆದರೆ ನಾನು ಕಂಡ ಹಾಗೆ ಇತ್ತೀಚಿನ ದಿನಗಳಲ್ಲಿ ಫೇಸ್ಬುಕ್ಕಲ್ಲಿ ಲೈಕು ಇನ್ನೊಂದು ಈ ಥರದಕ್ಕೆಲ್ಲ ಒಳಗೊಂಡು ತಮ್ಮ ಅಂತಃಸತ್ವವನ್ನು ಕಳೆದುಕೊಂಡು ಬಹಳ ಕಳಪೆಯಾಗಿ ಬರೀತಿರುವಂಥ ಜನ ಜಾಸ್ತಿ ಇದ್ದಾರೆ. ಬರೀಲಿ, ಮುಂದಕ್ಕೆ ಅವರು ಆಗುತ್ತೆ, ಪ್ರಬುದ್ಧರಾಗ್ತಾರೆ ಅನ್ನುವಂಥ ಭಾವನೆ ನನಗಿದೆ. ಆದರೆ ದೊಡ್ಡ ದೊಡ್ಡ ಮಹತ್ವಾಕಾಂಕ್ಷೆಯಿಂದ ಬರೀಬೇಕು. ಮಹತ್ವಾಕಾಂಕ್ಷೆಯಿಂದ ನೀವು ಬರೀಲಿಲ್ಲ, ಯಾವುದೋ ಒಂದು ಮೆಚ್ಚುಗೆಗೋ ಪ್ರಶಸ್ತಿಗೋ ಅಥವಾ ಇನ್ಯಾವುದೋ ಒಂದು ತುಡಿತಕ್ಕೋ ಬರೆದ್ರೆ ಸಾಕಾಗೋದಿಲ್ಲ. ನೀವು ಸತ್ಯವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಆತ್ಮವಿಮರ್ಶೆ, ಆತ್ಮನಿರೀಕ್ಷಣೆ ಮಾಡಿಕೊಂಡು ಬಂದು ಒಂದು ಸಬ್ಜೆಕ್ಟ್ನ ನೀವು ಪ್ರೆಸೆಂಟ್ ಮಾಡಿದಾಗ, ಅದನ್ನು ನೀವು ನಿಮ್ಮನ್ನು ನೀವೇ ಶೋಧಿಸ್ಕೊಳ್ತಾ ಬರೆದಾಗ ಅದು ಕೊಡುವಂತಹ ಏನು ಪ್ರಾಡಕ್ಟ್ ಏನಿದೆ ಅದೇನೇ ಬೇರೆ. ಹಾಗಾಗಿ ನನಗೆ ಬೇರೆ ಸ್ವಲ್ಪ ಯೋಚನೆ ಮಾಡಿದ್ರೆ ನನಗೆ ಇತ್ತೀಚಿನ ಓದಿದಂಥ ಒಂದಷ್ಟು ಪುಸ್ತಕಗಳು ಜ್ಞಾಪಕ ಬರುತ್ತೆ. ಆದರೆ ಒಟ್ಟಾರೆಯಾಗಿ ನಾನು ಇವತ್ತಿನ ಬರಹಗಾರರ ಬಗ್ಗೆ ಹೇಳೋದಾದರೆ, ಅಂತಹ ಬರವಣಿಗೆ ಮಾಡಬೇಕು, ನಾನು ಶ್ರೇಷ್ಠವಾದದನ್ನು ಕೊಡಬೇಕು, ಅದಕ್ಕಾಗಿ ಯಾಕಂದರೆ ಸತ್ಯವನ್ನು ಹೇಳುವಾಗ ನಮ್ಮನ್ನು ನಾವೇ ಕೆಲವೊಂದು ಸಲಕ್ಕೆ ಶೋಧಿಸ್ಕೊಳ್ಬೇಕಾಗುತ್ತೆ. ಅದು ಹಿಂಸಾದಾಯಕ ಪ್ರಕ್ರಿಯೆ. ನಮ್ಮ ಹಲವಾರು ವಿಚಾರಗಳ ಬಗ್ಗೆ ನಾವೇನೇ ಅಸಮ್ಮತಿ ವ್ಯಕ್ತಪಡಿಸಿ ಮತ್ತೆ ನಾವು ಅದನ್ನು ಮರು ಇದು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅಂತಹ ಒಂದು ಇದು ಇವತ್ತಿನ ಲೇಖಕರಲ್ಲಿ ತುಂಬ ಕೊರತೆ ಕಾಣ್ತಾ ಇದೆ. ಆದರೆ ಇವರೆಲ್ಲರೂ ಮುಂದಿನ ದಿನಗಳಲ್ಲಿ ಬರೀತಾರೆ. ಈಗಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಅಲೆ ಬರ್ತಾ ಇದೆ, ಹೊಸ ನೀರಿನ ಅಲೆ. ಒಳ್ಳೆ ಶೋ ಯೋ ಲೇಖಕರು ಮುಂದಿನ ದಿನಗಳಲ್ಲಿ ಹುಟ್ಟುತ್ತಾರೆ ಅಂತ. ಆದರೆ ಸ್ವಲ್ಪ ಕನ್ನಡದ ಸಾಂಸ್ಕೃತಿಕ ಸಾಹಿತ್ಯಿಕ ಲೋಕ ಒಂದು ರೀತಿಯಲ್ಲಿ ಪೇಲವವಾಗಿ, ಕಳಪೆ ಅಂತ ಹೇಳೋದಿಲ್ಲ ನಾನು, ನಿಜಕ್ಕೂ ಸಾಕಷ್ಟು ಸಾಮಗ್ರಿ ಇದ್ರೂ ಅದನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ಸೋಲ್ತಿದ್ದಾರೋ ಅಥವಾ ಸಹವಾಸ. ನಾನಂತೂ ವಿಶೇಷವಾಗಿ ಫೇಸ್ಬುಕ್ಕಲ್ಲಿ ಮತ್ತು ಇವತ್ತಿನ ಓದುಗರ ವಲಯದಲ್ಲಿರುವಂತಹ ಕೆಲವು ವ್ಯಕ್ತಿಗಳ, ಅವರಿಗೆ ಮಾಡೆಲ್ಗಳಾಗಿರುವಂಥ ವ್ಯಕ್ತಿಗಳನ್ನು ನೋಡಿದಾಗ ಸಮಸ್ಯೆ ಇರೋದು ಇವರು ಸಹವಾಸ ಎಂಥವರ ಸಹವಾಸದಲ್ಲಿದ್ದಾರೆ ಅಂತ. ನಿಮ್ಮನ್ನು ಚಾಲೆಂಜ್ ಮಾಡುವಂತಹ, ನಿಮ್ಮನ್ನು ದೊಡ್ಡದಾಗಿ ಕನಸು ಕಾಣ್ರಯ್ಯ ಅಂತ ಹೇಳುವಂತಹ ವ್ಯಕ್ತಿಗಳು ಇಲ್ಲದಿರ ಬೇರೆ ಬೇರೆ ರೀತಿಯ ಕ್ಷುದ್ರ ಮನೋಭಾವದ ಅಥವಾ ಸಣ್ಣ ಮನಸ್ಸಿನ ಅಸೂಯಾ ಮನೋಭಾವದ ವ್ಯಕ್ತಿಗಳ ಜೊತೆ ಹೋಗಿ ಇವರು ಅವರ ಮೆಚ್ಚುಗೆಗಾಗಿ ಕಾತರಿಸುವಂತಹ ಒಂದು ವರ್ಗ ಇದೆ. ಅದು ಬಹುಶಃ ಅದು ಏನು ಸಮಸ್ಯೆ. ಹಿಂದಿನವ್ರಿಗೆ ಅಷ್ಟು ದೊಡ್ಡ ಸಮಸ್ಯೆಗಳಿರಲಿಲ್ಲ ಈ ತರಹದ್ದು. ಅಂದರೆ ಈ ತರಹದ ಸಮಸ್ಯೆಗಿಂತ ಅವರು ಬೇರೆ ರೀತಿಯಲ್ಲಿ ಅದನ್ನು ನಿಭಾಯಿಸ್ಕೊಂಡ್ರು. ಹಾಗಾಗಿನೇ ಕುವೆಂಪು ಅವರಲ್ಲಿ, ಕುವೆಂಪು ಅವರು ಕಾನೂರು ಹೆಗ್ಗಡತಿ ಬಂದಾಗ ಅವರಿಗೆ ಮೂವತ್ತು ಮೂವತ್ತ್ಮೂರು ಅಷ್ಟೇ ವಯಸ್ಸು, ಅದೂ ಅತ್ಯುತ್ತಮವಾದ ಕಾದಂಬರಿ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಕನಸು ಕಾಣಬೇಕು ಮತ್ತು ಮಹತ್ವಾಕಾಂಕ್ಷೆಯಿಂದ ಆತ್ಮವಿಶ್ವಾಸದಿಂದ ಬರಿಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಬರುವಂಥವ್ರು ಬರೀತಾರೆ. ಈಗಲೇ ಕೆಲವೊಬ್ರು ಬರೆದಿದ್ದಾರೆ. ಆದರೆ ನನಗೆ ಅಷ್ಟು ತೃಪ್ತಿ ಎಲ್ಲೋ ಒಂದು ಕಡೆ ನಾವು ಶ್ರೇಷ್ಠವಾದ ಸಾಹಿತ್ಯಕ್ಕಿಂತ ಬೇರೆ ರೀತಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ ಒಂದೊಂದು ಸಲಕ್ಕೆ.
ಸರ್, ಈಗ ತುಂಬ ಮಂದಿ ಹೇಳ್ತಿರ್ತಾರೆ ಈಗಿನ ಕಾಲದ ಮಕ್ಕಳಲ್ಲಿ ಈ ಪುಸ್ತಕ ಓದೋ ಕಲ್ಚರ್ ಸ್ವಲ್ಪ ಕಡಿಮೆ ಆಗಿದೆ, ಅಥವಾ ನಾವು ಕೇಳ್ತಾ ಇರ್ತೇವೆ ಒಂದು ಭಾವನೆ ಅಂದರೆ ಅದನ್ನು ಬೆಳೆಸಬೇಕು ಹಾಗೆ ಹೀಗೆ ಅಂತ. ನಿಮ್ಮ ಪ್ರಕಾರ ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ಈ ಪುಸ್ತಕ ಓದೋ ಕಲ್ಚರ್ ಎಷ್ಟರ ಮಟ್ಟಿಗೆ ಒಂದು ಪಾತ್ರ ವಹಿಸುತ್ತೆ ಅಂತ?
ನನಗೇನು ಹಾಗನ್ಸಿಲ್ಲ ಪುಸ್ತಕ ಓದುವಂಥ ಕಲ್ಚರ್ ಕಡಿಮೆ ಆಗಿದೆ ಅಂತ. ಪುಸ್ತಕ ಬೇರೆ ಕೆ ವಿಚಾರಗಳಿಗೆ ಕೊಟ್ಟರೆ ನೋಡಿದ್ರೆ ಪುಸ್ತಕಕ್ಕೆ ಕೊಡುವಂಥ ಸಮಯ ಕಡಿಮೆ ಆಗ್ತಿದೆ ಒಟ್ಟಾರೆಯಾಗಿ ಅಂತ ಹೇಳಬಹುದೇ ಹೊರತು ಪುಸ್ತಕ ಓದುವಂಥ ಕಲ್ಚರ್ ಇಲ್ಲ ಅಂತ. ಈಗ ನಮ್ಮನೇಲೇ ವಿಶೇಷವಾಗಿ ನನ್ನ ಮಗಳು ನೂರಾರು ಸಾವಿರಾರು ಪುಸ್ತಕಗಳನ್ನು ಭಾಳ ಚಿಕ್ಕ ವಯಸ್ಸಿಗೆ ಓದಿದ್ಲು. ಅದು ವಿಶ್ ಆದರೆ ಸಮಸ್ಯೆ ಇರುವಂತಹದ್ದು ಕನ್ನಡದ ಪುಸ್ತಕಗಳನ್ನು ಓದುವಂಥವರ ಸಂಖ್ಯೆ ಕಡಿಮೆ ಆಗ್ತಿರುವಂಥದ್ದು ಇವತ್ತಿನ ಕಾಲದ ಮಕ್ಕಳಲ್ಲಿ. ಯಾಕೆಂದರೆ ಇವತ್ತು ಪುಸ್ತಕಗಳನ್ನು ಕೊಂಡು ಓದುವಂತಹ ಆರ್ಥಿಕ ಸಾಮರ್ಥ್ಯ ಇರುವಂಥವರು ಬಹುತೇಕರು ತಮ್ಮ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮಿಗೆ ಕಲಿಸ್ತಾರೆ. ಸೊ ಆ ಮಕ್ಕಳು ಕನ್ನಡ ಓದುವಂತಹ ಸಾಧ್ಯತೆಗಳು ತುಂಬ ಕಡಿಮೆ. ಅದೇ ರೀತಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದ್ತಿರುವಂಥ ಮಕ್ಕಳಿಗೆ ಅವರು ಪುಸ್ತಕವನ್ನು ಕೊಂಡುಕೊಂಡು ಓದುವಷ್ಟು ಆರ್ಥಿಕ ಸಾಮರ್ಥ್ಯ ಇರೋದಿಲ್ಲ. ಆ ಇವೆರಡೂ ಈ ಸಮಸ್ಯೆಯಿಂದಾಗಿ ಕನ್ನಡ ಓದುವಂತಹ ಯುವಜನರ ಮತ್ತು ಮಕ್ಕಳ ಸಂಖ್ಯೆ ಕಡಿಮೆ ಆಗಿರೋದಕ್ಕೆ ಇಷ್ಟೇ ಕಾರಣ. ಭಾಳ ಸಿಂಪಲ್ಲಾಗಿ ಫೈನಾನ್ಷಿಯಲ್ ಇದು ಪವರ್ ಇರುವಂಥವ್ರಿಗೆ ಅವರು ಕನ್ನಡದ ಪುಸ್ತಕ ಓದಲ್ಲ. ಆರ್ಥಿಕ ಸಾಮರ್ಥ್ಯ ಇಲ್ಲದಿರುವಂಥ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಓದ್ತಿದ್ದಾರೆ, ಇಷ್ಟೇ, ಇನ್ನೇನು ಬೇರೆ ಏನಿಲ್ಲ. ಆದರೆ ಪುಸ್ತಕ ಓದುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ವಿಚಾರ ಪುಸ್ತಕಗಳಿಂದ ಏನು ಸಿಗುತ್ತೆ? ಎರಡು ತರಹದ್ದು. ಒಂದು, ನಮ್ಮ ಜೀವನ ರೂಪುಗೊಳ್ಳುವ ದಿಕ್ಕಿನಲ್ಲಿ ನಮಗೊಂದಷ್ಟು ವಿಚಾರಗಳು ಸ್ಪಷ್ಟವಾಗುತ್ತಾ ನಾವು ಅಭಿಪ್ರಾಯ ರೂಪಿಸ್ಕೊಳ್ಳೋದಕ್ಕೆ ಪುಸ್ತಕಗಳು, ವಿಚಾರಗಳು ಸಹಾಯ ಮಾಡುತ್ತವೆ ವೈಚಾರಿಕವಾಗಿ ಯೋಚನೆ ಮಾಡಿದಾಗ. ಇನ್ನೊಂದು, ನಮ್ಮ ಆತ್ಮ ಸಂತೋಷಕ್ಕಾಗಿ ಒಂದು ನೆಮ್ಮದಿ ಅಥವಾ ಏನೋ ಒಂದು ಪುಸ್ತಕಗಳನ್ನು ಓದಿದಾಗ, ನನಗೆ ಒಳ್ಳೆಯ ಪುಸ್ತಕ ನೋಡಿದಾಗ ಓದಿದಾಗ, ಒಳ್ಳೆಯ ಸಿನಿಮಾ ನೋಡಿದಾಗ ಅದು ಒಂದು ರೀತಿಯಲ್ಲಿ ನನ್ನ, ನಾನು ಆ್ಯಕ್ಚುಲಿ ಸಹಜ ಜೀವನ ಪುಸ್ತಕದಲ್ಲಿ ಅದನ್ನೇ ಹೇಳಿದ್ದೀನಿ, ಆಧ್ಯಾತ್ಮ ಅಂದರೆ ಏನು ಅನ್ನುವಂತಹ ಒಂದು ನನ್ನ ಕಲ್ಪನೆಯಲ್ಲಿ. ಸೊ ಹಾಗಾಗಿ ನಾವು ಒಂದು ಸ್ತರಕ್ಕೆ ಒಂದು ವಿಶಾಲ ಮ ಮನೋಭಾವದಿಂದದಲ್ಲಿ ಪ್ರಪಂಚವನ್ನು ಬಹಳ ಆಶಾವಾದದಿಂದ, ಸಂತೋಷದಿಂದ, ಸತ್ಯ ಮತ್ತು ಸಹಜವಾಗಿ ನೋಡುವಂತಹ ಒಂದು ಮನೋಭಾವ ನಮಗೆ ಒಂದು ಒಳ್ಳೆಯ ಘಟನೆಯಿಂದ, ಒಳ್ಳೆಯ ಪುಸ್ತಕದಿಂದ, ಒಳ್ಳೆಯ ಸಿನಿಮಾದಿಂದ ದಕ್ಕುತ್ತೆ. ಹಾಗಾಗಿ ಒಂದು ಕಡೆ ಆತ್ಮಸಂತೋಷ, ಇನ್ನೊಂದು ಕಡೆ ವೈಚಾರಿಕವಾಗಿ ನಮ್ಮ ವಿಚಾರಗಳನ್ನು ಸ್ಪಷ್ಟ ಮಾಡ್ಕೊಳ್ಳೋದಕ್ಕೆ, ಹೊಸ ವಿಚಾರಗಳನ್ನ ಕಲಿಯೋದಕ್ಕೆ, ಇವೆರಡೂ ಸಹ, ಇವೆರಡೂ ಇದ್ದಾಗ ಏನಾಗುತ್ತೆ, ಸಂತೋಷವಾಗಿರುವಂತಹ ಸಮಾಜದಲ್ಲಿ ಅನ್ಯಾಯ, ಅಕ್ರಮ, ಅನೀತಿಗಳು ಕಡಿಮೆ ಇರುತ್ತೆ. ವಿಚಾರ ಇರುವಂತಹ ಸಮಾಜದಲ್ಲಿ ಅನ್ಯಾಯಗಳನ್ನು ಪ್ರತಿರೋಧಿಸುವಂತಹ, ಅನ್ಯಾಯವನ್ನು ನಿಲ್ಲಿಸುವಂತಹ ಮತ್ತು ಒಳ್ಳೆಯ ಸಮಾಜವನ್ನು ಕಟ್ಟಿಕೊಳ್ಳುವಂತಹ ಒಂದು ದೃಢತೆ ಸಾಧ್ಯ ಆಗುತ್ತೆ. ಹಾಗಾಗಿ ಪುಸ್ತಕ ಮತ್ತು ವಿಚಾರಗಳು ಯಾವುದೇ ಒಂದು ಸ್ವಸ್ಥ ಸಮಾಜಕ್ಕೆ ಅತ್ಯಗತ್ಯ ಪರಿಕರಗಳು, ಆಯುಧಗಳು, ಒಂದು ರೀತಿಯಲ್ಲಿ ಸಾಮಗ್ರಿ ನಿಮಗದು. ದೇಶವನ್ನು ದೇಶ ನಿರ್ಮಾಣದಲ್ಲಿ ವಿಚಾರವೇ ಇಲ್ಲದಂತಹ ಇದ್ದರೆ ಎಂತಹ ದೇಶ ನಿರ್ಮಾಣ ಆಗುತ್ತೆ? ಹಾಗಾಗಿ ಪುಸ್ತಕ ಬಹಳ ಮುಖ್ಯ. ನಾನು ಎಲ್ಲ ಅದಕ್ಕೆ ಅದೇ ಕಾರಣಕ್ಕಾಗಿ ನಾನು ಎಲ್ಲ ಎಲ್ಲೆಲ್ಲಿ ಹೋದಾಗ್ಲೂ ಪೇರೆಂಟ್ಸ್ ಆ ಥರದವ್ರು ಸಿಕ್ಕರೆ, ನೀವು ಓದಲಿಲ್ಲ ಅಂದ್ರೂ ಪುಸ್ತಕಗಳನ್ನ ತೆಗೆದುಕೊಳ್ಳಿ, ಓದಂಥ ನಾಟಕನಾದರೂ ಆಡಿ ಮಕ್ಕಳ ಮುಂದೆ, ಮತ್ತು ಮಕ್ಕಳಿಗೆ ಪುಸ್ತಕ ಓದೋದಕ್ಕೆ ಪ್ರೇರಣೆ ಕೊಡಿ. ಈಗ ನಮ್ಮ ಮಕ್ಕಳಿಗೆ ನಾವು ನಮ್ಮ ಮನೇಲಿ ನಾವೇ ನೋಡಿದ ಹಾಗೆ ಪುಸ್ತಕ ಓದುವಂಥ ಕಲ್ಚರ್ ಮಾಡಿಸ್ ಕಾರಣಕ್ಕಾಗಿ ನಮ್ಮ ಮಕ್ಕಳು ಟೆಕ್ಸ್ಟ್ ಬುಕ್ಸ್ ಓದುವಂತಹ ಅವಧಿ ತುಂಬ ಕಡಿಮೆ. ಆದರೆ ಅವರು ಯಾವುದೂ ಕಡಿಮೆ ಇಲ್ಲ. ಅವರ ಎರಡು, ನನ್ನ ಮಗಳು ಮತ್ತು ಮಗ ಇಬ್ಬರೂ ಅವ್ರು ಓದುವಂಥ ಓದ್ತಿದ್ದಂಥ ಎಲ್ಲ ಸಂದರ್ಭದಲ್ಲೂ ಕ್ಲಾಸಲ್ಲಿ top one, top two, top ತ್ರೀನಲ್ಲೇ ಇರ್ತಿದ್ರು. ಯಾಕೆಂದರೆ ಅವರು ಬೇರೆ ಬೇರೆ ಪುಸ್ತಕ ಓದಿದ್ರಿಂದ ಅವರ ವೊಕ್ಯಾಬುಲರಿ, ಕಾಗುಣಿತದಿಂದ ಹಿಡಿದು ವ್ಯಾಕರಣದಿಂದ ಹಿಡಿದು ಅವರ ಪದ ಸಂಪತ್ತು, ಆಮೇಲೆ ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಇವೆಲ್ಲವೂ ಹಿಗ್ಗುತ್ತೆ. ಆ ಹಿಗ್ಗದಾಗ ಏನಾಗುತ್ತೆ, ತತ್ಪರಿಣಾಮವಾಗಿ ಸಹಜವಾಗಿಯೇ ಅವರ ಟೆಕ್ಸ್ಟ್ ಬುಕ್ ಓದುವಂತಹ ಸಂದರ್ಭದಲ್ಲಿ ಅವರಿಗೆ ಬಹಳ ಬೇಗ ವಿಚಾರ ಅರ್ಥ ಆಗುತ್ತೆ, ಮನನ ಆಗುತ್ತೆ. ಹಾಗಾಗಿ ಏನೂ ಓದದೆ ಬರೀ ಟೆಕ್ಸ್ಟ್ ಬುಕ್ ಅಷ್ಟೇ ಓದುವಂಥವ್ರು ಅದನ್ನು ಬಾಯ್ಪಾಠ ಮಾಡ್ಕೊಂಡಿರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಎಕ್ಸಾಮ್ಸ್ ಬರೆದು ಪಾಸಾಗಬಹುದೇ ಹೊರತು ಅವರು ನಿಜಕ್ಕೆ ಅದನ್ನ ಅರ್ಥ ಮಾಡ್ಕೊಳ್ಳೋದಾಗಲಿ ಮತ್ತು ಅದಕ್ಕೆ ಕಡಿಮೆ ಸಮಯ ಕೊಡೋದಾಗಲಿ ಆಗಿರೋದಿಲ್ಲ. ಹಾಗಾಗಿ ಹೆಚ್ಚೆಚ್ಚು ಪುಸ್ತಕ ಓದೋದ್ರಿಂದ ನಿಮ್ಮ ವೊಕ್ಯಾಬುಲರಿ ಇಂಪ್ರೂವ್ ಆಗುತ್ತೆ, ಗ್ರಾಮರ್ ಇಂಪ್ರೂವ್ ಆಗುತ್ತೆ, ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಹೆಚ್ಚಾಗುತ್ತೆ. ಹಾಗಾಗಿ ಅವರು ಸ್ವಾಭಾವಿಕವಾಗಿಯೇ ತಮ್ಮ ಪಠ್ಯವನ್ನು ಸಹ ಬಹಳ ಸುಲಭವಾಗಿ ಮೇಷ್ಟ್ರು ಪಾಠ ಮಾಡುತ್ತಾ ಇರುವಾಗಲೇ ಇವರು ಆ ಚಾಪ್ಟರ್ನ ಓದಿ ಮುಗಿಸಿರ್ತಾರೆ.
ಈಗ ನಾವೆಲ್ಲ ಓದ್ತಿರುವಾಗ ನನಗೆ ಕನ್ನಡ ಇಂಗ್ಲೀಷ್ ಅಂತೂ ನಾನು ಕ್ಲಾಸಲ್ಲಿ ಓದುವ ಕೇಳೋ ಅಗತ್ಯನೇ ಇರಲಿಲ್ಲ. ಯಾಕಂದರೆ ಅದೆಲ್ಲ ಮುಗಿಸ್ಬಿಡ್ತಾ ಇದ್ದೆ. ಯಾವುದೋ ಟೆಕ್ನಿಕಲ್ ಸಬ್ಜೆಕ್ಟ್ಸ್ನ ಕೆಲವೊಂದನ್ನು ಕಲಿಬೇಕಾಗಿತ್ತು. ಹಾಗಾಗಿ ಅದೆಲ್ಲ ಯಾಕೆ ಸಾಧ್ಯ ಆಯಿತು ಅಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಓದ್ತಾ ಇದ್ದಂಥ ನನ್ನ ಹಸಿವಿನ ಕಾರಣದಿಂದಾಗಿ. ಹಾಗಾಗಿ ಪುಸ್ತಕ ಬಹಳ ಎಜುಕೇಷನ್ ವಿಚಾರದಿಂದಾಗಿ ಕೇವಲ ಪಠ್ಯಪುಸ್ತಕ ಅಷ್ಟೇ ಅಷ್ಟೇ ಅಲ್ಲದೆ ಬೇರೆ ಇತರ ಪುಸ್ತಕಗಳನ್ನು ಓದುವಂತಹ ಮಕ್ಕಳು ಸಹಜವಾಗಿಯೇ ಸ್ವಾಭಾವಿಕವಾಗಿಯೇ ತರಗತಿಗಳಲ್ಲಿಯೂ ಬಹಳ ಅತ್ಯುತ್ತಮವಾಗಿ ಏನು ಸಾಧನೆ ಮಾಡಬಲ್ಲಂಥವರಾಗಿರ್ತಾರೆ.
Thank you sir.